ಗಾಂಧೀಜಿಯವರು. ಆಗ ಒಂದಿನ ನಿಮ್ಮ ಫ್ರೆಂಡ್ಸು ನಿಮಗೆ ತಿನ್ಸಿರ್ತಾರೆ, ಎರಡನೇ ದಿನ ನೀವು ತಿನ್ನಿಸ್ತಾ ಇದ್ರೆ ಸುಮ್ಮನೆ ಇರ್ತಾರೆ. ಇವಾಗ ಪಾನಿಪುರಿನೇ ಶೇರ್ ಮಾಡ್ಕೊಂತೀರ ತಾನೆ ನೀವು? ಪಾನಿಪುರಿ ಶೇರ್ ಮಾಡ್ಕೊಂತಿರ್ತಾನೆ, ಏ ಬಾರೆ ನಾನು ಕೊಡಿಸ್ತೀನಿ, ಅಥವಾ ಚಾಕ್ಲೇಟ್ ತಗೊಂಡೋಗಿರ್ತಾರೆ. ನೆಕ್ಸ್ಟ್ ಟೈಮ್ ಅವರು ಚಾಕ್ಲೇಟ್ ಅಥವಾ ಒಂದು ವಾರ ಬಿಟ್ಟಾದ್ರೂ ಕೊಡಿಸ್ಬೇಕಾಗುತ್ತಾ? ಅವಾಗ ಅಪ್ಪನಿಗೆ ಸುಳ್ಳು ಹೇಳು, ಅಮ್ಮನಿಗೆ ಸುಳ್ಳು ಹೇಳು, ದುಡ್ಡು ಇಸ್ಕೊಂಡು ಹೋಗ್ತೀರಾ ನೀವು? ಅಥವಾ ನಾನು ಫ್ರೆಂಡ್ಸಿಗೆ ತಿನ್ಸ್ಕೊಬೇಕು, ಅವ್ರು ಕೊಟ್ಟಿದ್ದನ್ನ ಎತ್ತಿಟ್ಕೊಂಡು ನೀವು ಹೋಗಿ ಅವ್ರಿಗೆ ಕೊಡಿಸ್ತೀರಾ? ಹಾಗೆ ಗಾಂಧೀಜಿಯವ್ರಿಗೆ ಆ ಪರಿಸ್ಥಿತಿ ಬಂದ್ಬಿಡುತ್ತೆ. ಆಗ ಏನು ಮಾಡಿದ್ರು? ಸಾಲ ಮಾಡಿದ್ರು. ಅವ್ರ ಫ್ರೆಂಡ್ಸಿಗೆ ತಿನ್ಸೋಕ್ಕೋಸ್ಕರ ಏನು ಮಾಡಿದ್ರು? ಬೇಗ ಸಾಲ ಮಾಡಿದ್ರು. ಆ ಸಾಲ ಮಾಡಿ ತೀರ್ಸೋದನ್ನ ಹೆಂಗ್ ತೀರ್ಸ್ಬೇಕು ವಿದ್ಯಾರ್ಥಿಗಳು? ಹೆಂಗ್ ತೀರ್ಸಕ್ಕಾಗುತ್ತೆ? ನೀವು ತೀರ್ಸಕ್ಕಾಗುತ್ತಾ? ಇಲ್ಲ. ನಾವು ದುಡಿತಕ್ಕಂಥವ್ರೆ ಒಂದು ಸ್ವಲ್ಪ ಸಾಲ ಮಾಡಿದ್ವಿ ಅಂದ್ರೆ ತೀರ್ಸೋದು ತುಂಬಾ ಕಷ್ಟ. ನಿಮಗೆ ಏನು ದುಡಿಮೆ ಇಲ್ಲ ಅಂದಾಗ ನಿಮಗೆ ತೀರ್ಸಕ್ಕಾಗುತ್ತಾ? ಆಗ ಅವ್ರು ಯೋಚನೆ ಮಾಡಿದ್ರು. ನೋಡಿ ಪುಟ ಮೆಲ್ಲಕ್ಕೆ ಹೋದ್ರು ಮನೆ ಒಳಗಡೆಗೆ. ಅವರು ನೋಡಿದ್ರು ಮನೇಲಿ ಯಾರು ಇರಲಿಲ್ಲ. ಮೆಲ್ಲಕ್ಕೆ ಬೀಗ ತೆಗೆದ್ರು, ಅಲ್ಲಿ ಬಂಗಾರದ ತುಂಡು ಸಿಕ್ತು. ಪುಟ, ಬಂಗಾರದ ತುಂಡು ಸಿಕ್ತು. ಏನ್ ಸಿಕ್ತು?
ತುಂಡು.
ತುಂಡು. ಅದನ್ನ ತಗೊಂಡೋದ್ರು, ಮಾರ್ಬಿಟ್ರು. ಮಾರಿ ಏನ್ ಮಾಡಿದ್ರು? ಅದನ್ನೆಲ್ಲ ಸಾಲ ತೀರಿಸ್ಬಿಟ್ರು. ಏನ್ ಮಾಡಿದ್ರು ಅವರು? ಸಾಲ ತೀರಿಸ್ಬಿಟ್ರು. ಆಗ ಸಾಲ ತೀರ್ಸಿ ಬರ್ತಾರೆ, ಅವ್ರ ಅಪ್ಪಾಜಿ ಗೊತ್ತಾಗ್ಬಿಡ್ತು, ಮಗ ಕರ್ಮಚಂದ್ರ. ಅವ್ರ ತಂದೆ ಹೆಸರೇನು ಹೇಳಿ? ಗಾಂಧೀಜಿಯವ್ರ ತಂದೆ ಹೆಸರೇನು?
ಅದು ಬ್ರಿಟಿಷ್ ನೋಟ್.
ಕರ್ಮಚಂದ್ರ ಗಾಂಧಿ.
ಕರ್ಮಚಂದ್ರ ಗಾಂಧಿ.
ಅವ್ರು ನೋಡ್ತಾರೆ, ಯಾರು ಮುಟ್ಟಿಲ್ಲ ನಮ್ಮ ಮನೆಯಲ್ಲಿ, ಇದು ಮಹಾತ್ಮ ಗಾಂಧಿನೇ, ಗಾಂಧೀಜಿ ಅಷ್ಟೇ, ಮಹಾತ್ಮ ಗಾಂಧಿಯವರೇ ತಗೊಂಡಿರೋದು ಅಂದ್ಬಿಟ್ಟು ಹೇಳಿ ಅವ್ರಿಗೆ ಬಹಳ ನೋವಾಯ್ತು. ಯಾಕೆಂದ್ರೆ ಅವ್ರ ಮಗನ ಹೇಗೆ ಬೆಳೆಸ್ಬೇಕು ಅಂತಿದ್ರೆ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ಬೇಕಂತ ಇದ್ರು. ಏನ್ ಮಾಡ್ಬೇಕಂತ ಇದ್ರು ಅವರು? ದೊಡ್ಡ ವ್ಯಕ್ತಿಯನ್ನಾಗಿ ಮಾಡ್ ಮಾಡ್ಬೇಕಂತಿದ್ರೆ ನನ್ನ ಮಗ ಇವತ್ತು ಬಂಗಾರ ಕಳ್ತನವನ್ನ ಮಾಡಿ ಮಾರ್ಬೇಕು ಅಂದ್ರೆ ಅವನ್ ದೊಡ್ಡ ವ್ಯಕ್ತಿ ಆಗ್ತಾನ? ಆಗ್ತಾನ? ಇಲ್ಲ ಅಂತ ಬಹಳ ನೋವಾಗಿ ಅವರ ಮಂಚದ ಮೇಲೆ ತುಂಬಾ ಹೊಚ್ಕೊಂಡು ದುಃಖಿಸ್ತಾ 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 ಅಳ್ತಾ ಅಳ್ತಾ ಮಲ್ಕೊಂಡ್ಬಿಟ್ರು.